ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸುನೀತಾ ಕುಲಕರ್ಣಿ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಪಿತೃದೋಷಕ್ಕೂ ಮತ್ತು ಪ್ರೇತ ದೋಷಕ್ಕೂ ಇರ್ತಕ್ಕಂಥದ್ರ ಬಗ್ಗೆ ತಿಳಿಸ್ಕೊಡಿ. ಅಂದರೆ ಪಿತೃದೋಷ ಅಂದ್ರೇನು, ಪ್ರೇತ ದೋಷ ಅಂದ್ರೇನು, ಇದ್ರ ಬಗ್ಗಿನ ವ್ಯತ್ಯಾಸವನ್ನು ನಾವಿಲ್ಲಿ ತಿಳಿಯೋಣ. ಈಗ ಎಷ್ಟು ಜನರಿಗೆ ಆತ್ಮಗಳ ಸಮಸ್ಯೆ ಅಂತೂ ಇರುತ್ತೆ, ಅದು ಯಾವ ಕಾರಣದಿಂದ ಬಂದಿರುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಈಗ ಸಮಸ್ಯೆ ಗೊತ್ತಾದ್ರೇನೆ ಅದಕ್ಕೆ ಪರಿಹಾರ ಮಾಡ್ಕೊಳ್ಳಿಕ್ಕಾಗೋದು. ಯಾವಾಗ ಸಮಸ್ಯೆ ಗೊತ್ತಾಗೋದಿಲ್ಲ, ಆಗ ಎಷ್ಟೇ ಪ್ರಯತ್ನ ಪಟ್ಟರೂ ನಿಖರವಾದಂಥ ಪರಿಹಾರಗಳಾಗೋದಿಲ್ಲ. ಅಲ್ಪ ಸ್ವಲ್ಪ ಪರಿಹಾರ ಆಗ್ಬೋದು, ಅಲ್ಪ ಸ್ವಲ್ಪ ಹಾಗೆ ಉಳಿಬೋದು. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರೇತದೋಷ ಮತ್ತು ಪಿತೃದೋಷ ಅಥವಾ ಪ್ರೇತಬಾಧೆ ಅಥವಾ ಪಿತೃಬಾಧೆ, ಇದನ್ನು ನಾವು ಡಿವೈಡ್ ಮಾಡಿ ನೋಡ್ತಕ್ಕಂಥದ್ದು ಹೇಗೆ, ತಿಳಿತಕ್ಕಂಥದ್ದು ಹೇಗೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ ಪಿತೃದೋಷದ ಬಗ್ಗೆ ತಗೊಳ್ಳೋಣ. ಪಿತೃಗಳೇ ನಿಮಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ, ಗಮನಿಸಿ. ಪಿತೃಗಳೇ ಪರ್ಟಿಕ್ಯುಲರ್ ಆಗಿ ನಿಮಗೆ ತೊಂದರೆಯನ್ನು ಕೊಡ್ತಾ ಇದ್ದಂತಹ ಸಂದರ್ಭದಲ್ಲಿ ಯಾವ ಪಿತೃಗಳು ನಿಮಗೆ ತೊಂದರೆ ಕೊಡ್ತಾ ಇರ್ತಾರೆ, ಅವರು ಅಪ್ಪ ಆಗಿದ್ದರೆ, ಅವರು ಅಜ್ಜ ಆಗಿದ್ದರೆ, ಅವರು ತಾತ ಆಗಿದ್ದರೆ, ಅವರು ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿ ಏನಿದೆ ಅದನ್ನು ನೀವು ಬಳಕೆ ಮಾಡ್ಲಿಕ್ಕೆ ಬಿಡೋದಿಲ್ಲ. ಅವರು ಅಪ್ಪ ಸಂಪಾದನೆ, ಅಪ್ಪ ಪಿತೃವಾಗಿ ತೊಂದರೆ ಕೊಡ್ತಾ ಇದ್ರೆ ಅಪ್ಪ ಸಂಪಾದನೆ ಮಾಡಿದ ಆಸ್ತಿ ಯಾವುದು, ಅದನ್ನು ಮುಟ್ಲಿಕ್ಕೆ ಬಿಡೋದಿಲ್ಲ, ಅದನ್ನು ಬಳಸ್ಲಿಕ್ಕೆ ಬಿಡೋದಿಲ್ಲ. ಅಜ್ಜ ಆದರೆ ಅಜ್ಜ ಏನು ಸಂಪಾದನೆ ಮಾಡಿದ್ರು, ಪ್ರೊಟೆಕ್ಟ್ ಮಾಡಿದ್ರು, ಆಸ್ತಿ ಇತ್ತು. ಆ ಆಸ್ತಿ ಸಂಬಂಧಪಟ್ಟಂತೆ ಜಮೀನು ಅಂತಲೇ ತಗೋಬಾರ್ದು ನೀವು. ಜಮೀನು, ಹಣ, ಅಥವಾ ಅವರು ಸಂಪಾದನೆ ಮಾಡಿರೋ ಒಡವೆ, ಅವರು ಸಂಪಾದನೆ ಮಾಡಿರೋ ಸ್ಥಾನಮಾನ, ಅವರು ಸಂಪಾದನೆ ಮಾಡಿರ್ತಕ್ಕಂತಹ ವಿದ್ಯೆ ಅಥವಾ ಹಿರಿಮೆ ಗರಿಮೆ ಅಂತ ನಾವೇನು ಹೇಳ್ತೇವೆ, ಇವರು ಈ ಕುಲದವರು, ಈ ಕುಟುಂಬದವರು, ಇವರು ಈ ಮನೆತನದವರು ಅಂತ ಹೇಳೋದನ್ನು ನೀವು ಕೇಳಿರ್ತೀರ. ಅಲ್ಲಿ ಏನು ಅವರು ಪಡೆದಿರ್ತಾರೆ, ಅವರು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಾರೆ, ಯಾವುದು ಒಳ್ಳೆಯದು, ಲೋಕದಲ್ಲಿ ಜನ ಎಲ್ಲ ಅದರ ಹಿಂದೆನೇ ಓಡ್ತಾರೆ, ಅಂತಹದ್ದನ್ನು ಏನು ಅವ್ರು ಸಂಪಾದನೆ ಮಾಡಿರ್ತಾರೆ. ಅಪ್ಪ ಆದರೆ ಏನು ಸಂಪಾದನೆ ಮಾಡಿದ್ರು, ಅಜ್ಜ ಆದರೆ ಏನು ಸಂಪಾದನೆ ಮಾಡಿದ್ರು, ತಾತ ಆದರೆ ಏನು ಸಂಪಾದನೆ ಮಾಡಿದ್ರು, ಜೊತೆ ಜೊತೆಗೆ ಅವ್ರ ಪತ್ ಅವ್ರ ಪತ್ನಿಯರನ್ನು ತಗೋಬಿಡಿ. ಅವರು ಸಂಪಾದನೆ ಮಾಡಿರ್ತಕ್ಕಂತಹ ಆಸ್ತಿ, ಹಣ, ಒಡವೆ, ಹೆಸರು, ಕೀರ್ತಿ, ಈ ರೀತಿಯಾಗಿ ಅವ್ರು ಏನು ಸಂಪಾದನೆ ಮಾಡಿದ್ರು ಅದರ ಸದ್ಬಳಕೆ ನಿಮ್ಗೆ ಮಾಡ್ಲಿಕ್ಕೆ ಬಿಡೋದಿಲ್ಲ. ಈಗ ನಿಮ್ಗೆ ಗೊತ್ತಾಗಿರ್ಬೇಕು, ಯಾವುದೇ ಆಸ್ತಿ ಅವರು ಸಂಪಾದನೆ ಮಾಡೋದ್ರಿಂದ ನಿಮಗೆ ಆದಾಯ ಬರ್ತಾ ಇರಲಿಲ್ಲ, ಬರೋಲ್ಲ, ಅರ್ಜನೆ ಬರ್ತಾ ಇರಲ್ಲ, ಏನಾದರೂ ಸಮಸ್ಯೆಗಳಾಗ್ತಾವೆ, ಬಾಧೆಗಳಾಗ್ತಾವೆ. ಈಗ ಅವ್ರು ಏನು ಸಂಪಾದನೆ ಮಾಡಿದ್ರು ನಿಮ್ಮ ಕುಟುಂಬದ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ, ಅವ್ರ ಅಜ್ಜ ತಾತ ಎಲ್ಲ ಹೇಗಿದ್ರು, ಏನು ಮಾಡಿದ್ರು ಅಂತ. ಅವ್ರ ಬಗ್ಗೆ ನೀವು ಕೇಳ್ಕೊಬೇಡಿ, ಸ್ವಲ್ಪ ಹಿರಿಯರು ಯಾರಾದರೂ ಇದ್ದರೆ. ಅದೇ ರೀತಿಯಾದಂಥ ಸಮಸ್ಯೆಗಳಾದರೆ ನಿಮಗೆ ಪಿತೃದೋಷನೇ ಅಂತ ನೀವು ಖಚಿತಪಡಿಸ್ಕೋಬೇಕು, ಎರಡನೇ ಮಾತಿಲ್ಲ. ಅದರಲ್ಲಿ ಅವರು ಆತ್ಮದ ರೂಪದಲ್ಲಿ ಅವ್ರ ಸಮಸ್ಯೆಯಲ್ಲಿರ್ತಾರೆ, ಬಾಧೆನಲ್ಲಿರ್ತಾರೆ, ಅವ್ರಿಗೆ ಸರಿಯಾಗಿ ನೀವು ಆಚರಣೆ ಮಾಡಿರೋದಿಲ್ಲ.
ಅವರಿಗೆ ಆಹಾರ ಕೊಟ್ಟಿರೋದಿಲ್ಲ, ಅವರಿಗೆ ಬಟ್ಟೆ ಕೊಟ್ಟಿರೋದಿಲ್ಲ, ಅವರ ಶಾಂತಿಗೆ ಪ್ರಾರ್ಥನೆ ಮಾಡಿರೋದಿಲ್ಲ. ಈ ಸಂದರ್ಭದಲ್ಲಿ ಏನಾಗುತ್ತೆ, ಅವರು ಬಾಧೆಗೊಳಪಟ್ಟಿರ್ತಾರೆ. ತಾಂತ್ರಿಕರು ಕೂಡ ಅವ್ರನ್ನ ಹಿಡಿದಿಟ್ಕೊಂಡು ನಿಮ್ಮ ಮನೆಗೆ ಬಿಟ್ಟಿರ್ತಾರೆ, ಇಲ್ಲ ಅಂತ ಅಲ್ಲ. ಆದರೆ ಎಲ್ಲರ ಜೊತೆ ಈ ರೀತಿಯಾಗಿ ಏನು ನಡೆಯೋದಿಲ್ಲ. ಅವರು ಬಲಿಷ್ಠರಿರ್ತಾರೆ, ಅವರು ಆತ್ಮನೇ ಅಲ್ವಾ. ತಾಂತ್ರಿಕನೇನು, ಅವನು ದೇಹನೇ, ಅವನು ಆತ್ಮನೇ, ಅವನ ಹತ್ರ ಏನು ಸ್ಪೆಷಲ್ ಏನು ಬೇರೆ ಶಕ್ತಿ ಇರೋದಿಲ್ಲ. ಈಗ ಮನುಷ್ಯ ಇದ್ರೂ ಅವನ ಹತ್ರ ದೇಹ ಇರುತ್ತೆ, ಮನುಷ್ಯ ಇದ್ರೂ ನನ್ನ ಹತ್ರ ಆತ್ಮನೇ ಇರುತ್ತೆ, ಆತ್ಮನೇ ದೇಹ ಓದಿರೋದು. ಹಾಗಾಗಿ ಪಿತೃಗಳು ಯಾರು ಇರ್ತಾರೆ, ಅವರು ಬದುಕಿದ್ದಾಗ ಬಲಹೀನರಾಗಿದ್ದು, ತಾಂತ್ರಿಕತೆಗೆ ಒಳಗಾಗಿದ್ದು, ಆ ಸಂದರ್ಭದಲ್ಲಿ ಆ ತಾಂತ್ರಿಕನನ್ನು ಎದುರಿಸ್ಲಿಕ್ಕೆ ಸಾಧ್ಯ ಆಗದಿದ್ದಂಥ ಪಕ್ಷದಲ್ಲಿ ಅವನನ್ನು ಬಂಧನ ಮಾಡ್ಕೊಂಡಿರ್ತಾನಷ್ಟೆ, ಬಳಸ್ಕೊತಾನೆ ಅವನ ಕೆಲಸಕ್ಕೆ, ತೊಂದರೆ ಕೊಡ್ತಾನೆ, ನಿಮ್ಮ ಮನೆಗೆ ಬಿಟ್ಟಿರ್ತಾನೆ ಬೇಕಾದ ತಂತ್ರಮಂತ್ರ ಆಗಿದ್ರೆ. ಈಗ ಇದು ಪಿತೃಬಾಧೆ, ಪಿತೃದೋಷ ಅಂತ ಇದ್ದರೆ ನೀವು ಅವಶ್ಯವಾಗಿ ಗಮನಿಸಿ. ಅವು ಅವುಗಳು ತಾಂತ್ರಿಕನ ಮುಖಾಂತರ ಬಂದಿದ್ರು ಕೂಡ ಅಷ್ಟೇ, ಅವರೇ ಸ್ವಯಂ ಆಗಿ ಬಂದಿದ್ರು ಅಷ್ಟೇ, ಮನೆಯಲ್ಲಿ ಮಕ್ಕಳು ಮೊಮ್ಮಕ್ಕಳು ಅವರು ಇವರು ಅಂತ ಹುಟ್ಟಿದ್ರು ಅಷ್ಟೇ, ನಿಮ್ಮ ಆಸ್ತಿ ಬಳಸೋ ಅವರ ಅವ್ರು ಸಂಪಾದನೆ ಮಾಡಿರೋ ಆಸ್ತಿ ಬಳ್ಸೋಕೆ ಬ ಬಳಸೋದಕ್ಕೆ ಬಿಡೋದಿಲ್ಲ ಅವರು, ನಿಮಗೆ ಏನು ಅನುಕೂಲ ಆಗ್ಲಿಕ್ಕೆ ಬಿಡೋದಿಲ್ಲ. ಅವರಿಗೆ ನೀವು ಆಚರಣೆ ಮಾಡಿಲ್ಲ ಅಂತಾನೆ ಅರ್ಥ. ಇದನ್ನು ನೀವು ತಿಳ್ಕೊಬಿಡ್ಬೇಕು. ಅವ್ರು ಆಚರಣೆ ಮಾಡಿದ್ರೆ, ತಾಂತ್ರಿಕ ಬಂಧನ ಮಾಡಿದ್ರೆ ಮುಕ್ತ ಆಗ್ತಾರೆ. ಅವರೇ ನಿಮಗೆ ತೊಂದರೆ ಕೊಡ್ತಾಯಿದ್ರು ಕೂಡ ಮುಕ್ತ ಆಗ್ತಾರೆ. ಒಬ್ಬ ಮನುಷ್ಯರಿಗೆ, ಆತ್ಮಗಳಿಗೆ ಯಾವಾಗ ನೀವು ಸಕಾರಾತ್ಮಕ ಕಾರ್ಯವನ್ನು ಮಾಡ್ತಾ ಇರ್ತೀರಾ, ಎಲ್ಲಿವರೆಗೂ ಒಬ್ಬ ಮನುಷ್ಯನಿಗೆ ತೊಂದರೆ ಕೊಡೋಕೆ ಮನ್ಸು ಬರ್ತದೆ. ಒಬ್ರು ಯಾರು ತೊಂದರೆ ಕೊಟ್ಟರೆ ಬೈದ್ರೇ ಕು ಎದುರಿಗಿರ್ತಕ್ಕಂಥವ್ರು ಕೋಪ ಮಾಡ್ಕೊಳ್ಳೋದು ಅಥವಾ ಏನಾದರೂ ಹಾನಿ ಮಾಡೋದು ಅಲ್ವಾ. ನೀವೇ ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಇರ್ತೀರಾ ಅಂದರೆ ಆತ್ಮಗಳ ರೂಪದಲ್ಲಿದ್ದರೂ ಕೂಡ ಅವ್ರ ಪಿತೃಗಳಾಗಲಿ, ತಂತ್ರ ತಂತ್ರದಿಂದ ಬಂಧನಕ್ಕೆ ಒಳಪಟ್ಟಿರಲಿ, ಎಷ್ಟು ದಿವಸ ಇರೋಕ್ಕಾಗತ್ತೆ? ಭಗವಂತ ಇರ್ತಾನಲ್ವ ನಮ್ಮನ್ನೆಲ್ಲ ನೋಡೋನು, ಸಾಕೋನು, ಕಾಪಾಡೋನು, ಕಾಯೋನು. ಅವ್ರು ಸರಿ ಮಾಡ್ತಾರೆ ನಿಮ್ಮ ಪೂಜೆ ಚೆನ್ನಾಗಾದರೆ. ಈಗ ಅವ್ರು ಸಂಪಾದನೆ ಮಾಡೋದು ನಿಮಗೆ ಆಗ್ತಾ ಇಲ್ಲ, ನಿಮ್ಗೆ ಅಡಚಣೆ ಆಗ್ತಾ ಇದೆ, ರೋಗ ರುಜಿನಗಳು ಬರ್ ಬಂದಿರಲಿ ದೇಹದಲ್ಲಿ, ಬೇಕಾದರೆ ನಿಮಗೆ ಮಾನಸಿಕ ಸಮಸ್ಯೆಗಳಾಗಿರಲಿ, ಆದರೆ ನೀವು ನಿಮ್ಮ ಆರೋಗ್ಯ ಬಳಸ್ಕೊಂಡು, ನಿಮ್ಮ ಮಾನಸಿಕ ಸಕ್ ಸಕಾರಾತ್ಮಕತೆ ಬಳಸ್ಕೊಂಡು ಅವ್ರು ಸಂಪಾದನೆ ಮಾಡಿರೋ ಆಸ್ತಿ, ಹೆಸರು, ಒಡವೆ, ವಸ್ತು, ಹೆಸರು, ಕೀರ್ತಿ ಇದನ್ನು ನೀವು ಪಡ್ಕೋಬೇಕಂತ, ನಮ್ಮ ಅಜ್ಜ ಹೀಗೆ ಮಾಡಿದ್, ನಮ್ಮ ಅಪ್ಪ ಹೀಗೆ ಮಾಡಿದ್ರು, ನಾವು ಹೀಗೆ ಮಾಡ್ಬೇಕಂತ ಹೋಗ್ತೀರಿ, ನಿಮ್ಗೆ ಆಗೋದಿಲ್ಲ. ಆಗ ತಿಳ್ಕೊಬಿಡಿ, ನಿಮ್ಗೆ ಅಡಚಣೆ ಆಗ್ತಾಯಿದ್ರೆ. ಅವ್ರ ಜಾಗೃತಿ ಇದ್ದರೆ, ಅವ್ರ ಸಕಾರಾತ್ಮಕ ಇದ್ದರೆ ನಿಮ್ಮನ್ನು ಯಾವ ಕಾರಣಕ್ಕೂ ಯಶಸ್ಸು ಪಡೀಲಿಕ್ಕೆ ತಡೀಲಿಕ್ಕೆ ಆಗೋದೇ ಇಲ್ಲ. ನಿಮ್ಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ, ಅವ್ರ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇರ್ತಾರೆ. ಯಾವಾಗ ನಿಮಗೆ ಆಗ್ತಾ ಇಲ್ಲ, ಅವ್ರು ಸಂಪಾದನೆ ಮಾಡಿದ್ದನ್ನೇ ನೀವು ಬಳಸ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ತಿಳ್ಕೊಬಿಡಿ, ಅವರೇ ನಿಮಗೆ ಬಾಧೆ ಕೊಡ್ತಿರ್ತಕ್ಕಂಥವ್ರ ಅಡಚಣೆ. ಅದು ದೇವ್ರ ಮೂಲಕ ಆದ್ರೂ ಸರಿಯೇ. ಭಗವಂತನಿಗೆ ಸತ್ತೋರು ಕೂಡ ಮಕ್ಕಳೇ, ಬದುಕಿದ್ದವರು ಮಕ್ಕಳೇ, ಇನ್ನು ಮುಂದಕ್ಕೆ ಹುಟ್ಟೋದಕ್ಕಿರ್ತಾರಲ್ಲ ಅವರು ಮಕ್ಕಳೇ, ಎಲ್ರಿಗೂ ಸಮಾನ. ಹಾಗಾಗಿ ಭಗವಂತನ ಮೂಲಕನೂ ತೊಂದರೆ ಆಗ್ತಾಯಿದ್ರೆ ಅದು ಪಿತೃ ಮೂಲಕನೇ ಆಗ್ತಾ ಇದೆ ಅಂತ ತಿಳ್ಕೊಳ್ಳಿ. ಪಿತೃಗಳು ಸ್ವಾಸ್ಥ್ಯ ಇಲ್ಲ, ಆರೋಗ್ಯಪೂರ್ಣವಾಗಿಲ್ಲ, ಶಾಂತವಾಗಿಲ್ಲ, ಅವ್ರು ಸಮಾಧಾನವಾಗಿಲ್ಲ, ನೆಮ್ಮದಿಯಾಗಿಲ್ಲ ಅಂತ ಅರ್ಥ. ಹೀಗೆ ಅವ್ರ ಆಸ್ತಿ ಪಾಸ್ತಿಗೆ ಸಂಬಂಧಪಟ್ಟಂತೆ ನೀವು ಅನಲೈಸ್ ಮಾಡ್ಕೊಬಿಡಿ. ಎರಡನೇದಾಗಿ ಪ್ರೇತ ಬಾಧೆಗೆ ಹೋಗ್ಬಿಡೋಣ.
ಪ್ರೇತ ಬಾಧೆಗಳು, ಪ್ರೇತ ದೋಷ ಅಂತ ಇದ್ದರೆ ಅವು ಎಲ್ಲಿ ವಾಸ ಮಾಡ್ತಾ ಇರ್ತವೆ ಅಲ್ಲಿ ಹೋಗಿ ರಿಸರ್ಚ್ ಮಾಡೋದು, ಟಾಯ್ಲೆಟ್ ಮಾಡೋದು, ಉಗ್ಗಿಯೋದು, ಅವ್ರ ನೆಲ ಕೆರೆಯೋದು, ಮರದಲ್ಲಿದ್ದರೆ ಮರ ಕಡಿಯೋದು ಅಥವಾ ಮರ ಕಲ್ಲು ಹೊಡಿಯೋದು, ಹಾನಿ ಉಂಟು ಮಾಡೋದು, ತೊಂದರೆ ಕೊಡೋದು, ಈ ಥರ ಅವ್ರು ಇರ್ತಕ್ಕಂಥ ಜಾಗದಲ್ಲಿ ಏನಾದರೂ ಇದು ಮಾಡಿದ್ರೆ ಅದು ದೋಷ ಆಗುತ್ತೆ. ಅವು ತೊಂದರೆ ಕೊಡ್ಲಿಕ್ಕೆ ಬರ್ದೋದ್ರೂ ನಿನ್ಗೆ ಎಲ್ಲಿಗೆ ಹೋದ್ರೂ ನಿಂಗೆ ಒಳ್ಳೇದಾಗದೇ ಇರಲಿ ಅಂದರೆ ಸಾಕು, ಮುಗೀತು. ಅವು ಒಳ್ಳೆವಾಗಿರ್ಬೇಕಷ್ಟೆ, ಅವು ಕೆಟ್ಟವಾಗಿದ್ರಲ್ಲ. ಕೆಟ್ಟವಾಗಿದ್ರೆ ಅವ್ರೇನು ಮಾಡೋಕ್ಕಿಲ್ಲ, ನೀವು ಹಿಂದ್ಗಡೆ ಬರ್ತಾರೆ, ಓ ನನಗೆ ತೊಂದರೆ ಕೊಟ್ಟ, ನಾನು ನಿಂಗೆ ತೊಂದರೆ ಕೊಡ್ತೇನೆ, ಓ ನಮ್ಗೆ ಈ ಥರ ಅವಮಾನ ಮಾಡ್ದ, ನಾನು ನಿನ್ಗೆ ಅವಮಾನ ಮಾಡ್ತೇನೆ. ಬರ್ತಾವೆ ಆರಾಮಾಗಿ, ಮನೆಯಲ್ಲಿ ಇರ್ತಕ್ಕಂಥ ಆಹಾರ ತಿಂತಾವೆ, ನಿಮ್ಮ ಜೊತೆನೇ ಇರ್ತಾವೆ, ತಿರುಗ್ತಾವೆ, ನೀವು ಬಿಸ್ನೆಸ್ ಮಾಡ್ತಿರೋ ನಡೀತಾವೆ, ನೀವು ಡ್ರಿಂಕ್ಸ್ ಗಿಂಕ್ಸ್ ಮಾಡ್ತಿರೋ ಹೆಣ್ಮಕ್ಳು ಹೇಗೆ ಏನು ಕಾರ್ಯ ಮಾಡ್ತಾರೋ ಎಲ್ಲರ ಜೊತೆ, ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲರ ಜೊತೆನೂ ಇರ್ತಾವೆ, ಏನು ಅಡ್ಡಿ ಇರೋದಿಲ್ಲ. ಅವು ಬಂದರೆ ಏನು ಮಾಡ್ತವೆ, ನಿಮ್ಗೆ ಯಾವುದೇ ಕಾರಣಕ್ಕೂ ಕೂಡ ನೀವು ಈಗೇನು ಚೆನ್ನಾಗಿರ್ಬೋದು, ಆದರೆ ನೀವು ಮಾಡೋ ಕಾರ್ಯದಿಂದ ಅದರಿಂದ ಕುಕರ್ಮನೇ ರಚನೆ ಆಗೋದು. ಇದನ್ನು ಬರೆದಿಟ್ಕೋಬೇಡಿ. ಈಗ ದೋಷ, ಪ್ರೇತಗಳಿಂದ ದೋಷ ಆದರೆ, ಪ್ರೇತಗಳಿಂದ ಬಾಧೆ ಆಗ್ತಾಯಿದ್ರೆ ನಿಮ್ಗೆ ಆ ಟೈಮಿಗೆ ಅನುಕೂಲ ಆಗಿರೋದು. ಈಗ ಯಾವುದೋ ಒಂದು ಹಣ ಜಾಕ್ಪಾಟ್ ಹೊಡಿತು ಅಂತ ಇಟ್ಕೊಳ್ಳಿ, ಏನೋ ಒಂದು ಮೋಸ ಮಾಡಿದ್ರಿ, ಏನೋ ಒಂದು ಅನ್ಯಾಯ ಮಾಡಿದ್ರಿ, ನಿಮ್ಗೆ ದುಡ್ಡು ಸಿಕ್ಬಿಡ್ತು, ಅದರ ಸುಖನೇ ಸಿಗುತ್ತಲ್ವ, ದುಡ್ಡು ಖರ್ಚು ಮಾಡ್ಕೋತೀರಿ, ನಿಮ್ಗೆ ಏನು ಬೇಕು ತಗೋತೀರಿ ಅಲ್ವಾ, ಅದು ಸುಖನೇ ಸಿಗುತ್ತೆ. ಅದರ ಪರಿಣಾಮ ತಗೊಳ್ಳಿ, ಹೊಗೆ, ಅದು ಏನು ಕುಕರ್ಮ, ಪಾಪ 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 ಕ್ರಿಯೇಟ್ ಆಗ್ತಾ ಇರುತ್ತೆ. ಈ ಪ್ರೇತಗಳಿದ್ದಂಥ ಪಕ್ಷದಲ್ಲಿ, ಪ್ರೇತ ದೋಷ ಇದ್ದಂಥ ಪಕ್ಷದಲ್ಲಿ ಆ ದೋಷನ ಹೆಸರೇ ತಗೋಬೇಡಿ, ಅಲ್ಲಿರೋದೇ ಹೊಗೆ. ಹಾಗಾಗಿ ಅವುಗಳಿಂದ ಏನು ಕಾರ್ಯಗಳಾದರೂ ನಿಮ್ಮ ಜೀವನದಲ್ಲಿ ಯಾವುದೇ ಕಾರ್ಯಗಳಾದ್ರೂ ಕೂಡ ಅದರಲ್ಲಿ ನಿಮಗೆ ಸುಖ ಅನಿಸ್ಬೋದು, ಸಂತೋಷ ಅನ್ಸ್ಬೋದು. ಈಗ ಉದಾಹರಣೆಗೆ ತೊಗೊಳ್ಳೋಣ, ಹುಡುಗರ ಹುಡುಗಿರೋ ಡ್ರಿಂಕ್ಸ್ ಮಾಡೋಕ್ಕೋದ್ರು, ಅವ್ರು ಡ್ರಿಂಕ್ಸಲ್ಲಿ ಅದು ಏನು ಸಿಗುತ್ತೋ ಗೊತ್ತಿಲ್ಲ, ಏನೋ ಒಂಥರ ಹಾಯ್ ಅನಿಸುತ್ತೋ ಏನಾಗುತ್ತೋ ಗೊತ್ತಿಲ್ಲ, ನಿಮಗೇನೋ ಒಂದು ಅನುಕೂಲ ಅಂದ್ಕೊಳ್ಳಿ ಆ ಟೈಮಿಗೆ. ಅದರ ಪರಿಣಾಮ ಏನೋ, ಒಂದು ನಿಮ್ಮ ದೇಹನ ದೋಷಗೊಳಿಸ್ತು, ದೂಷಿತಗೊಳಿಸ್ತು, ಎರಡನೇದಾಗಿ ಬುದ್ಧಿಭ್ರಷ್ಟಗೊಳಿಸ್ತು, ಮೂರನೇದಾಗಿ ಜೀವನಕ್ಕೆ ಹಾನಿಯ ಮಾಡ್ತಕ್ಕಂಥದ್ದಾಯಿತು, ಮೂ ನಾಲ್ಕನೇದಾಗಿ ಸಮಾಜದಲ್ಲಿ ಹೆಸರು ಕೀರ್ತಿ ಪ್ರತಿಷ್ಠೆಗೆ ಅಡ್ಡಿಯಾಯಿತು, ಐದನೇದಾಗಿ ಆತ್ಮಸ್ವರೂಪ ಜೀವದ ಸ್ವರೂಪ ಸಕಾರಾತ್ಮಕ, ಅದಕ್ಕೆ ನೀವು ಪರೋಕ್ಷವಾಗಿ ಹೊಡೆದ್ಬಿಟ್ರಿ, ಬೈದ್ಬಿಟ್ರಿ, ದೂಷಿತ ಮಾಡಿಬಿಟ್ರಿ, ಅವಮಾನ ಮಾಡಿದ್ರಿ, ಹೀಯಾಳಿಸಿದ್ರಿ, ನೋಯಿಸಿದ್ರಿ, ತೊಂದರೆ ಕೊಟ್ರಿ, ಅಪಮಾನ ಮಾಡಿದ್ರಿ, ಹಾನಿಯಾಗುವಂತೆ ಮಾಡಿದ್ರಿ. ಇದೆಲ್ಲ ಪರಿಣಾಮ ಏನಾಯಿತು? ಪಾಪಕೃತ್ಯಗಳಾಯಿತು. ಈಗ ಪ್ರೇತ ಇದ್ದರೆ ಏನು ಮಾಡ್ತಾವೆ? ಪ್ರೇತ ದೋಷ ಇದ್ರೂ ಕೂಡ ಅಷ್ಟೇ, ಆ ಮನುಷ್ಯನ ಜೀವಾತ್ಮದ ಉದ್ಧಾರಕ್ಕೆ ಕಾರಣ ಆಗೋದಿಲ್ಲ. ದೇಹದ ಮೂಲಕ ಏನೇ ಸಂಪಾದನೆ ಮಾಡ್ಬೋದು, ಹಣ, ಸ್ಥಾನಮಾನ, ಅಧಿಕಾರ, ಅನುಕೂಲ, ಆಹಾರ, ವಾಹನಗಳು, ಬಟ್ಟೆ, ಒಡವೆ ವಸ್ತು, ಏನು ಬೇಕಾದರೂ ನೀವು ಸಂಪಾದನೆ ಮಾಡ್ಬೋದು. ಅದು ಏನು ಸಂಪಾದನೆ ಮಾಡ್ತೀರಿ ಅದಕ್ಕೆಲ್ಲ ಪ್ರತಿಫಲ ಪಾಪನೇ ಬರೋದು, ಅದು ಪುಣ್ಯ ಅಂತೂ ಬರೋದಿಲ್ಲ, ಅನುಕೂಲ ಅಂತೂ ಬರೋದಿಲ್ಲ, ಒಳ್ಳೆ ಕರ್ಮ ಅಂತ ಆಗೋದಿಲ್ಲ. ಹೀಗೆ ಅವುಗಳು ಮಾಡ್ತಕ್ಕಂಥ ಕರ್ಮ ಫಲ ನೀವೇ ಅನಲೈಸ್ ಮಾಡ್ಕೊಳ್ಳಿ. ನಾನು ಇಂಥದ್ದು ಮಾಡಿದ್ನಲ್ಲ, ಇದ್ರ ಇದು ಒಳ್ಳೇದಾ, ಈ ಕಾರ್ಯ ಸರಿನಾ, ಈ ಕಾರ್ಯ ನಾನು ಮಾಡಬಹುದಾ, ಇದ್ರ ಫಲಾಫಲ ಹೇಗಿರುತ್ತೆ, ಇದು ಕುಕರ್ಮನೋ ಸುಕರ್ಮನೋ, ಇದನ್ನು ನೀವು ತಿಳ್ಕೊಬಿಟ್ರೆ ಸಾಕು. ಅದರಲ್ಲಿ ಏನಾದರೂ ಕುಕರ್ಮ ಬಂತು ಅಥವಾ ಪಾಪ ಉತ್ಪನ್ನ ಆಗ್ತಾ ಇದೆ ಅನ್ನೋಂಥ ಪಕ್ಷದಲ್ಲಿ ತಿಳ್ಕೊಬಿಡಿ, ನಿಮ್ಮ ಬ್ಯಾಕ್ಗ್ರೌಂಡ್ ಸಪೋರ್ಟು, ನಿಮ್ಮ ಬ್ಯಾಕ್ಗ್ರೌಂಡು ಭೂತ ಪ್ರೇತ ಪಿಶಾಚಿಗಳಿದ್ದಾವೆ, ಅದೇ ದೋಷ. ಹೀಗೆ ಪಿತೃಗಳು ತೊಂದರೆ ಕೊಡ್ತಾ ಇದ್ರೆ, ಪಿತೃಗಳಿಂದ ಆಗ್ತಾ ಇದ್ರೆ ಪಿತೃದೋಷ ಆದರೆ ಈ ರೀತಿ ತಿಳಿಬೋದು. ಭೂತ ಪ್ರೇತಗಳಿಂದ ಆಗ್ತಾ ಇದ್ರೆ ಅದು ದೋಷದ ರೂಪವಾಗಿರಲಿ, ಈ ರೀತಿ ತಿಳಿಬೋದು. ಮನುಷ್ಯನನ್ನು ಅಗಾಧ ಪ್ರಮಾಣದಲ್ಲಿ ಪ್ರೇತಗಳಿದ್ದರೆ ತಿಳ್ಕೊಳ್ಳಿ, ಪ್ರೇತ ದೋಷ ಆದರೆ ಅಗಾಧ ಪ್ರಮಾಣದಲ್ಲಿ ವ್ಯಸನಕ್ಕೆ ದೂಡ್ತಾವೆ, ಚಟಗಳಿಗೆ ದೂಡ್ತಾವೆ, ಹೆಣ್ಮಕ್ಳು ಸವಾಸು, ಗಂಡ್ಮಕ್ಳು ಸವಾಸು, ಮನೆಯನ್ನ ಮಾರುವಂಥ ಸಂದರ್ಭ ತರ್ತವೆ, ವ್ಯಾಪಾರ ಇತ್ಯಾದಿ ಏನೇನೋ ಮಾಡಿಸಿ ಹಾನಿ ಮಾಡೋದು, ಒಡವೆ ವಸ್ತು ಜಮೀನನ್ನು ಮಾರ್ಕೊಳ್ಳುವಂಥ ಸಂದರ್ಭ ಬರ್ತವೆ. ಬುದ್ಧಿಯನ್ನು ಕೂಡ ನೀವು ಅಡ ಇಡೋ ಅಡ ಇಟ್ಬಿಟ್ಟಿರ್ತೀರ, ಅದನ್ನು ಮಾರ್ಕೊಳ್ಳೋದಂತ ಬುದ್ಧಿ ನಷ್ಟ ಆಗಿರುತ್ತೆ, ಆರೋಗ್ಯ ನಷ್ಟ ಆಗಿ ಮನಸ್ಸು ನಷ್ಟ ಆಗಿ ಜೀವನ ನಷ್ಟ ಆಗುತ್ತೆ. ಇದು ಪ್ರೇತ ದೋಷದಿಂದ ಉಂಟಾಗೋದು. ಹಾಗಾಗಿ ಲಕ್ಷಣಗಳನ್ನು ನಾನು ಸಾರಾಸಟ್ಟಂಗೆ ಸ್ವಲ್ಪ ಹೇಳಿಬಿಟ್ಟಿದ್ದೀನಿ. ಅವು ದೀರ್ಘಕಾಲ ಸಮಯ ತಗುತ್ತೆ, ವರ್ಷಾಂತರ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ನಲವತ್ತು ವರ್ಷ ಹೀಗೆಲ್ಲ ಟೈಮ್ ತಗುತ್ತೆ. ಅದ್ರ ಮಧ್ಯದಲ್ಲಿ ಏರುಪೇರು ಏರುಪೇರು ಆಗ್ತಾ ಇರುತ್ತೆ. ಆದರೆ ಒಳ್ಳೆಯದಂತೂ ಪರಿಣಾಮ ಆಗೋದಿಲ್ಲ. ಒಬ್ಬ ಒಳ್ಳೆ ಮನುಷ್ಯ ಏನು ಸಕಾರಾತ್ಮಕತೆ ಪಡ್ಕೋತಾನೆ, ಒಬ್ಬ ಒಳ್ಳೆ ಮನುಷ್ಯ ಮುಂದಕ್ಕೆ ಪುಣ್ಯ ಸಂಪಾದನೆ ಮಾಡ್ತಾನೆ, ಒಬ್ಬ ಮನುಷ್ಯ ಭಯದಿಂದ ಮುಕ್ತ ಆಗ್ತಾನೆ, ರೋಗ ರುಜಿನಿಂದ ಮುಕ್ತ ಆಗ್ತಾನೆ, ಹುಟ್ಟು ಸಾವಿನಿಂದ ಮುಕ್ತ ಆಗ್ತಾನೆ. ಆ ರೀತಿಯಾದಂಥ ಫಲ ನಿಮಗೆ ದೊರೀತಾ ಇರೋದಿಲ್ಲ, ದೊರೆಯೋದಿಲ್ಲ. ಇದು ಪ್ರೇತ ದೋಷ ಇದ್ದರೆ ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಳ್ಳೋದು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮಸಮಸ್ಯೆಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದ್ದಿದ್ದೆ. ಹಣಕಾಸಿನ ಅರ್ಜನೆಗೆ ನೀವು ಮನೆಯಲ್ಲಿ, ಅಂಗಡಿ ಬಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ಜೊತೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಬಳಸಿ ಆತ್ಮ ಸಮಸ್ಯೆಗಳನ್ನು ನೀವೇ ಕಣ್ಣಾರೆ ಸಾಕಷ್ಟು ಸಮಸ್ಯೆಗಳೆಲ್ಲ ನಿವಾರಣೆ ಮಾಡ್ಕೋಬೋದು. ಜಾತಕದಲ್ಲಿ ದೋಷ ಇದ್ದರೆ ಅವಶ್ಯವಾಗಿ ಪರಿಶೀಲನೆ ಮಾಡಿಸಿ ಪರಿಹಾರ ಮಾಡ್ಕೊಳ್ಳಿ. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಾಗೆ ಹಸ್ತ ಸಾಮುದ್ರಿಕ ಶಾಸ್ತ್ರ ಪರಿಶೀಲನೆಯನ್ನು ಕೂಡ ಮಾಡಿಸ್ಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಆರ್ಡ್ರ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಯೋಗ ಆಗಿರೋ ಮುದ್ರಾಭ್ಯಾಸ ಆಗಿರ್ಬೋದು, ಅದರಿಂದ ಉಂಟಾಗಿರ್ತಕ್ಕಂಥ ದೇಹದಲ್ಲಿ ರೋಗ ರುಜಿನಗಳು, ಮಾನಸಿಕ ಸಮಸ್ಯೆಗಳು, ಜೀವನದ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆ ಸಿವಿಲ್ ಆಗಿರಲಿ, ಕ್ರಿಮಿನಲ್ ಆಗಿರಲಿ, ಅನ್ಯ ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದೆ ನೋಡೋದ್ರಲ್ಲಿ ಭೇಟಿಯಾಗೋಣ.